ಈ ಮೋರಿ ಹಾಕಿ ಎಲ್ಲ ಇದರಲ್ಲಿ ನೀರು ಹೋಗ್ತದೆ. ಇದು ಮಣ್ಣು ಹಾಕಿ ಬಂದ್ ಮಾಡಿದೆ ನೋಡಿ.
ಅದೆಲ್ಲ ಮುಚ್ಚಿದ್ರು, ಚರಂಡಿ ಎಲ್ಲ ಮುಚ್ಚಿದ್ರು ಮೇಡಮ್.
ಇದರಲ್ಲಿ ಇದ್ರಲ್ಲಿ ಇದು ನೀರು ಕೊಡೋದು ಗಟ್ಟಿ ಕೊಟ್ಟರೆ ಕ್ಲೀನ್ ಆಗ್ತದೆ. ಈಗ ನಾವು ಅಲ್ಲಿಂದ ಕಣೆ ಹೊಸಡಿನ ಪೂರ ನೀರು ಇದರಲ್ಲಿ ಬಂದು ಹೋಗುತ್ತೆ.
ಅದೇ ಅಲ್ಲಿ
ಈಚೆ ಕಣೆ, ಇಲ್ಲಿ ಕಣೆ, ಇಲ್ಲಿ ತುಂಬ ಬಂದು ನೋಡಿ, ಇಲ್ಲಿಂದ ಈ ಸೈಡಿಂದ ಇಲ್ಲಿ ಬರ್ತದೆ.
ಯಾರಾದ್ರೂ ಯೂಸ್ ಮಾಡ್ತಿದ್ರೆ ಕೃತ ಇತ್ತು ಇದು ಅಂತ ಹೇಳಿದ್ರೆ ಸಮಸ್ಯೆ ಇಲ್ಲ ಅಂತ ಹೇಳಿದ್ರೆ ಇದು ಶಾಶ್ವತ ಅಂತ.
ಅಲ್ಲ, ಅದು ಶಾಶ್ವತ ಅಂತ ಆಗುದಿಲ್ಲಲ್ಲ ಮೇಡಮ್. ಮುಚ್ಚುದು ತೆಗೆದಂದ್ರೆ ಶಾಶ್ವತ ಅಂತ ಆಗುದಿಲ್ಲ.
ಅವ್ರು ಹೇಳಿದಕ್ಕೆ ನಾನು ಅವತ್ತು ಬಿಟ್ಟು ಹೋದೆ. ಮತ್ತೆ ಸೇಮ್ ಇದಾಗಿದೆ, ಅವ್ರ ಮನೆ ಎಲ್ಲ ತುಂಬಿದೆ ಈಗ ಅಲ್ಲಿ.
ಮನೆಯಲ್ಲಿ ತುಂಬಿರಿ ನೋಡಿ, ಹಿಂದೆ ಇದ್ದ ತೋಡು ಯಾವುದು, ಇದು ಯಾವಾಗ ಪಂಚಾಯತವರು ಕೇಳಿ ತೆಗ್ಸೋದು ನಮಗೆ ಬೇಕಂತ ಹೇಳಿ ಹಿಂದಿನ ಅಧ್ಯಕ್ಷರು ಕೇಳಿ ಹರಿ ಇವರಿಗೆ ಕೈ ನಾಶಕಾಯಿ ಅದು ಬರ್ಕೊ ಅಲ್ಲ ಪಂಚಾಯತ್ ಮಳೆಗಾಲದಂತೂ ಅಲ್ಲ.
ಆಯ್ತು, ಈಗ ಮಳೆಗಾಲದಲ್ಲಿ ಮಾತ್ರ ನೀವು ನೋಡಿ, ಮಳೆಗಾಲದಲ್ಲಿ ಮಾತ್ರ ತೊಂದರೆ ಆಗ್ತಾ ಇದೆ. ಇಲ್ಲಿ ಕೃತ ಇಲ್ಲ, ಏನೂ ಇಲ್ಲ. ಈಗ
ಈಗ ನೋಡಿ ಹದಿನೇಳನೇ ಇಸ್ವಿಯಲ್ಲಿ ಬರ್ಕೊಟ್ಟು ಪಂಚಾಯತ್ ಅವ್ರು ಕೇಳೋಕೆ ಉದ್ದೇಶ ಕೊಟ್ಟರು. ಒಳ್ಳೆ ಇದು ಹೋಗ ಅವ್ರ ಜಾಗದಾಗೆ ಹೋಗೋ ನೀರಲ್ಲಿ ಕಟ್ಟಿ ನೋಡಿ ಹೊಟ್ಟೆ ನನಗೆ ಇದಾಗಿ ಪಂಚಾಯತ್ ಒಂದು ಆಫೀಸಿನಲ್ಲಿ ಒಂದು ದೈನಂದಿನ ಕೇಳುವಾಗ ಕೊಡ್ಬೇಕಾ ಬೇಡ?
ಸೀಲ್ ಹಾಕಿ ಆವಾಗ ನೋಡಿ
ಅಲ್ಲ, ಅದು ಕೊಟ್ಟಿದ್ದೀರಲ್ಲ ನೀವು, ಕೊಟ್ಟಿದ್ದೀರಿ.
ಕೊಟ್ಟ ಕೊಟ್ಟದ್ದಕ್ಕೆ ಅದನ್ನೇ ಪಬ್ಲಿಕ್ ಅದೇ ಮೊದಲಿಂದೆ ಅಂತೇಳಿ ಇವ್ರು ಯಾವ ಲೆಕ್ಕ ಮಾಡ್ತಾರೆ?
ಈಗ ಇವರೇ ಬಿಟ್ಟುಕೊಟ್ಟಿದ್ದಾರೆ, ಇವರೇ ಬಿಟ್ಕೊಟ್ಟದಲ್ಲ,
ಆ ಜಾಗ ಹೋಗೋ ಜಾಗ
ನಾನು ಏನು ಕೇಳ್ತಾ ಇಲ್ಲಪ್ಪ.
ಬಿಟ್ಟುಕೊಟ್ಟ ಕೆಲಸ ಆಗ್ತದೆ.
ನೋಡಿ, ಕೆಲ ನೋಡಿ, ಈಗ
ಹಾಂ
ಎಪ್ಪತ್ತೈದು ಸಾವಿರ.
ಒಂದು ಕೇಳಿ, ಒಂದ್ ಅದ್- ಅದ್- ಈಗ ಆಯ್ತು, ನಿಮ್ದು ಪಂಚಾಯತಿದು ಏನು ಇರ್ಬೋದು. ಈಗ ಕೆಲಾಮಿಟಿ ಅಂತ ಹೇಳುವಾಗ ಪ್ರಾಕೃತಿಕ ವಿಕೋಪದಲ್ಲಿ ನಾನು ಅದನ್ನ ಬಗೆಹರಿಸಲೇಬೇಕಾಗ್ತದೆ. ಈಗ ನೀರ್ ಬಂದಿದೆ, ಎಲ್ಲರ ಮನೆ ತುಂಬುತ್ತಾ ಇದೆ, ಅಲ್ಲೊಂಚೂರು ಓಪನ್ ಮಾಡಿದ್ರೆ ಈ ತೋಡಲ್ಲಿ ಹೋಗ್ತದೆ ನೀರು ಅಷ್ಟೇ ನಾನು ಕೇಳಿದ್ದ.
ಈ ತೋಟದಲ್ಲಿ ಹೋದರೆ ನಾವು ಬಳ್ಕ ಹೋಗುದಾ?
ಯಾರು
ನಮ್ಮ ನಮ್ಮ ಮನೆಯಲ್ಲಿ ಅಲ್ಲಿ ಬಂದು ನೋಡಿ ನೋಡಿ ಅಲ್ಲ, ಅದಾಗುದಿಲ್ಲ.
ಅಲ್ಲಲ್ಲ, ಈಗ ತೋಡಲ್ಲಿ ಹೋಗ್ತದೆ ಅಲ್ಲ.
ಕೋರ್ಟಿನಾಗಿದೆ, ಕೋರ್ಟಿನಾಗೆ ವ್ಯವಹಾರ ಇದೆ ನಮ್ದು ಬಿಸಿ ಹಾಕಿ ಅದು ಇದಾಗುದು.
ಆ? ಕೋರ್ಟ್ ವಿಷಯ ಮಾಡ್ಕೊಳ್ಳಿ ಅಪ್ಪ, ಅದನ್ನ ನಾನು ಕೇಳ್ತಾ ಇಲ್ಲ.
ಅದು ಕೇಳ್ತಾರೆ ನೀವು ಇವತ್ತು
ನಾನು ಜಾಗ ಯಾರು ಗೊತ್ಕೊಂಡ್ ಜಾಗ ಯಾರು ತಗೊಂಡ್ ಹೋಗ್ತಾ ಇಲ್ಲ ನನಗೆ ಅಲ್ಲೊಂಚೂರು ಓಪನ್ ಮಾಡಕ್ಕೆ.
ಜಾಗ ಯಾರು ಅವ್ರು ಅವ್ರ ಜಾಗ ಕೊಡಿ, ಇದ್ದ ಜಾಗಕ್ಕೆ ಕೊಡಿ ನೀವು, ಇದ್ದ ಜಾಗಕ್ಕೆ ನೀವು ರಿಕ್ವೆಸ್ಟ್ ಮಾಡೋಕೆ ಉದ್ದೇಶ ನಾವು ಕೊಡ್ತೇವೆ.
ಕೊಡಿ. ನನಗೆ ಕೆಲಾಮಿಟಿ ನೋಡಿ, ನಾವು
ಪಂಚಾಯತ್ ಒಂದು ಆಫೀಸಿನವರು ರಿಕ್ವೆಸ್ಟ್
ಈಗ
ಜಾಗಕ್ಕೆ ಆಗ್- ಜಾಗಕ್ಕೆ
ಮಾಡಿದಾಕೆ
ಮೊದಲು ಬಿಟ್ಟದೆ ಅಂತ ಅವರೇ, ಮೊದಲು ಬಿಟ್ಟು ನೀವು ಮಾತಾಡಿ, ಮೊದಲು ಬಿಟ್ಟದೆ ಅಂತ.
ಆಗ್ಲಿ ಏನು ಇಲ್ಲ, ನೀರ್ ಹೋಗಕ್ಕೆ ಒಂದು ತೋಡೊಳಗಡೆ ಹೋಗ್ತದೆ.
ನೀರು ಹೋಗೋಕೆ ಅವ್ರಿಗೆಲ್ಲ ಕೊಡಿ, ಅವ ಅವ್ರ ಜಾಗಕ್ಕೆ ಕೊಡಿ. ಇದೀಗ ಇದು ಪಿಕ್ಕಿ ಅಲ್ಲ, ಪಟ್ಟ ಜಾಗ ನಾವು ಕಟ್ ಅವ್ರು ಅವ್ರು ಕೊಡಿ ಅವ್ರ ಜಾಗದಾಗೆ.
ಬೇರೆ ಎಲ್ಲಿತ್ತಪ್ಪ ನಿಮ್ಗೆ
ನೋಡಿ ಒಳ್ಳೆಗ ಸಾರ ಮಾಡಿರಲ್ಲ.
ಆ? ಎಲ್ಲಿತ್ತಂತ ಹೇಳೋದು?
ಅಲ್ಲ ಮೇಡಮ್, ಇವರೆಲ್ಲ ಓಕೆ. ಈಗ ಎರಡ್ ಸಾವಿರದ ಹದಿನೈದು ಹದಿನಾರರಲ್ಲಿ ಪಂಚಾಯತಿ ಇದ್ದಂತ
ತೊಂದ್ರೆ ಮಾಡ್ತಾ ಇಲ್ಲ, ಅಲ್ಲಿ ನೀರ್ ಹೋಗ್ತದೆ, ಮಳೆಯಲ್ಲಿ ತುಂಬಾ ನೀರ್ ಹೋಗ್ತಾ ಇದೆ, ನೀರ್ ಹೋಗಕ್ಕೆ ಅವಕಾಶ ಅಷ್ಟ ನನ್ ಕೇಳಿ ಅಂತ.
ನೀರು ತಡಿ ಮುಂದೆ ಹೋಗುವುದಲ್ಲಿ ನೋಡಿ,
ಅಲ್ಲಿ ಹೋಗ್ತಾ ಇದೆಯಲ್ಲ ತೋಡಲ್ಲಿ,
ಎಲ್ಲಿ ಹೋಗ್ತದೆ?
ಸೀದಾ ಸಮುದ್ರಕ್ಕೆ ಹೋಗುತ್ತೆ ಮೇಡಮ್, ತೋಡಿ ಹೋಗುತ್ತೆ,
ಹಾ ಹಾ
ತೋಡಲ್ಲಿ ಹೋಗ್ತಾ ಇದೆಯಲ್ಲ,
ದೊಡ್ಡ ತೊರೆ ಹೋಗ್ತದೆ.
ತೋಡಿ ಹೋಗಿ ಯಾರಿಗೆ ಪೆಟ್ಟು?
ಇದಕ್ ಹೋಗ್ತಾ ಇದೆಯಲ್ಲ ತೋಡಲ್ಲಿ,
ಅಲ್ಲ ಮೇಡಮ್,
ಇದಕ್ಕೇನು ಯಾರು ಮಾಡುದು? ನಾವು ಸ್ವಂತ ಮಾಡು, ಪಂಚಾಯತಿ ಮಾಡ್ತೀವಿ.
ಅಲ್ಲಿ ಅಲ್ಲಿ ಬಂತು.
ಮೇಡಮ್ ಈ ನೀರು ಈ ತೋಡಿಗೆ ಹೋಗಿ ಅಲ್ಲಿ ಆ ದೊಡ್ಡ ತೋಡಿ ಹೋಗ್ತದೆ.
ಸೀದಾ ಆ ದೊಡ್ಡ ತೋಡಿಗೆ ಹೋಗ್ತದೆ, ಅದು ಸಮುದ್ರ ಸೀದಾ.
ಆ ದೊಡ್ಡ ತೋಡಿ ಇದೆಯಲ್ಲ ಮೇಡಮ್, ನೆಕ್ಸ್ಟ್ ಸಮುದ್ರ. ಈ ತೋಡು ಸರ್, ಇದು ದೊಡ್ಡ ತೋಡಿಗೆ ಹೋಗಿ ಸಮುದ್ರಕ್ಕೆ ಹೋಗ್ತದೆ.
ಆ ತೋಡಿಗೆ ಹೋಗಿ ಸೀದಾ ಸಮುದ್ರ.
ಇದು ಆ ದೊಡ್ಡ ತೋಡಿಗೆ ಹೋಗಿ ಸೀದಾ ಸಮುದ್ರಕ್ಕೆ ಹೋಗುತ್ತೆ ನೀರು.
ಎಲ್ಲಿಗೆ ದೊಡ್ಡ ದೊಡ್ಡ
ಅಲ್ಲಿ ಕಾಲ್ಸಂಕ ಮಾಡಿದ್ರು ಮೇಡಮ್, ಕಾಲ್ಸಂಕದ ಅಡಿ ಇರೋದು ತೋಡು ಸುಮಾರು ಒಂದು ಹತ್ತು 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 ಹನ್ನೆರಡು ಅಡಿ ಅಡಿ ಅಗಲ
ಅಲ್ಲ ಗೊತ್ತಿದೆ, ಅಲ್ಲಿ ಕಾಲ್ ಸಂಕ ಕಾಣಿಸುತ್ತೆ, ಅಲ್ಲಿಗೆ ಹೋಗ್ತದೆ, ಇಲ್ಲಿ
ಒಂದು ಮಾಡುದು ರಿಕ್ವೆಸ್ಟ್ ಮಾಡ್ಕೊಂಬೋದು.
ದೊಡ್ಡ ಗುಂಡಿ.
ನಾವು ಒಬ್ರು ನೀವು ಬಂದು ಕೇ
ಇವ್ರಿಗೇನ್ ಮನೆಗೆ ಅಥವಾ ಇದಕ್ಕಾಗಿ ಬನ್ನಿ ಅಂದ್ರೆ ಆಯ್ತಾ ನೀವು?
ನಾಲ್ಕು ಜನ ಬಿತ್ತು ಮೇಡಮ್.
ಹ್ಮ್
ನಾಲ್ಕು ಜನರಲ್ಲಿ ಇಬ್ಬರು ಡೆತ್.
ನಮ್ ಜಾಗದೊಳಗೆ ಆಚೆ ಕೊಟ್ಬಿಟ್ಟಿತ್ತು ನಾವು.
ಅವಾಗೇನೋ ಈ ಪಂಚಾಯತಿ ವ್ಯವಸ್ಥೆಯಲ್ಲಿ
ಇಲ್ಲಿಗೆ ನಾನು ಇದು ಮೇಲೆ ತೋರಿಸ್ತೇನೆ, ಇಲ್ಲಿಗೆ ಅವ್ರ ಜಾಗ ಕೊಡಿ ನಮ್ಗೆ, ನೀವು ಅಳತೆ ಮಾಡಿ ಜಾಗ ಅಳತೆ ಮಾಡಿ, ಅಲ್ಲಿ ಆಚೆ ಇದೆ.
ಹತ್ರ ಯಾಕೆ ಮನೆ ಕಟ್ಟಿರ?
ಇದೇ ದಾರಿ ಹೋಗ್ತಾಯ್ತು ಇಲ್ಲಿ ನೋಡಿ, ಇದೇ ಹೀಗೆ ಇವರು ಮನೆ ಕಟ್ಟಿಸೋದು ನೀತಿ ಕಟ್ಟಿ ಅಲ್ಲಿ ಬಿಟ್ಟರು. ಅಲ್ಲಿ ಬಿಟ್ಟಾಗ ಈಗ ಅಲ್ಲಿ ಕಟ್ಟಿ ಈಗ ಇಲ್ಲಿ ಇದು ಪಂಚಾಯತ್ ಅವ್ರು ಕೇಳಿದ್ದಕ್ಕೆ ಇಲ್ಲಿ ಕೊಟ್ಟರು.
ಕೊಟ್ಟದಲ್ಲ, ಅದೇ ಕೊಟ್ಟಿರಲ್ದ ಒಂದ್ಸಲ ಅದು ಎಂತ ಮಾಡೋಕತ್ತ?
ಕೊಟ್ಟಿದ್ದಕ್ಕೆ ತಪ್ಪಿಗೆ ಈಗ ನಾವು
ನೀವು ಕೊಟ್ಟ
ಅಲ್ಲ, ತಪ್ಪಂದ್ರೆ ಅಲ್ಲ ನೋಡಿ, ಒಬ್ಬರು ದೇಹ ಆದಾಗ ನಾವು ಕೊಟ್ಟ- ಅಲ್ಲ, ನನ್ನ ಅದು ನಾನು
ಈಗ ನೀವು ಒಪ್ಪಿಗೆ ಕೊಡೋಕೋಸ್ಕರ ಮಾಡೋದಲ್ಲ, ನೀವು ಒಪ್ಪಿಗೆ ಕೊಡೋಕೋಸ್ಕರ ಮಾಡೋದಿದಲ್ಲ ಕಾಮಗಾರಿ.
ಒಪ್ಪಿಗೆ.
ಮತ್ತೆ
ಸ್ವಾಮಿ, ಓ, ಇಲ್ಲ ಏನಾದ್ರು ಕೇಳಿ ಯಾರ್ಯಾರು ಕೊಡುತ್ತಾರೆ?
ಅಲ್ಲ, ಅದು ಶಾಶ್ವತವಾಗಿ ಮಾಡ್ಬಿಡಕ್ಕೆ
ಆಚೆಗೆಲ್ಲ ಇದು ಮಾಡಿ ಆಚೆಗೆ ಏನು ಮಾಡಿ
ಅದು ಅದು ಮಾಡಿಸ್ತೀವಿ ಅದು.
ಅದೆಲ್ಲ ಕಡೆನೂ ಮಾಡಿ ನೀರ್ ಹೋಗ್ಲಿ ಅಷ್ಟೇ. ನೀರ್ ಹೋಗ್ಬೇಕು, ಯಾರಿಗೂ ತೊಂದರೆ ಆಗ್ಬಾರ್ದು ಅಷ್ಟೇ.
ಅಲ್ಲ, ಜೆ ಸಿ ಬಿ ಜೆ ಸಿ B down.
ಹಾ, ಹೌದು, ನಡಿ ನಡಿ.
ರಾಜು, ಹೆಂಗ್ ಗೊತ್ತಾ? ಅದು
ಸ್ವಲ್ಪ ಕಡ್ದು ಹಾಕು, ಮಣ್ಣು ಕಡ್ದು ಹಾಕು.
ಮಂಜೂರಾತಿ ಮಾಡಿ ಕೊಟ್ಟಿರೋದು ನಿಮಗೆ ಕೃಷಿ ಮಾಡೋಕೆ ಅಂತ.
ಉಗುರೆ ಉಗುರೆ ಉಗುರೆ.
ನಿಮಗೆ ಕೃಷಿ ಮಾಡೋಕೆ ಅಂತ.
ಅಂತ ಹೇಳಿದ್ರೆ ಕೃಷಿ ಮಾಡುತ್ತ ಮಾಡ್ಕೊಂಡು ನಮ್ಮ ಹೆಸರಿಗೆ ಹಾಕಲ್ಲ.
ಜಮೀನ್ ಯಾಕೆ ಮಂಜೂರು ಅಂತ ಕ್ಯಾನ್ಸಲ್ ಮಾಡುವ, ನಿಮಗೆ ಮಾಡಕ್ಕಾಗಲ್ಲ ಅಂತ ಹೇಳಿದ್ರೆ ಕ್ಯಾನ್ಸಲ್ ಮಾಡುವ.
ಕ್ಯಾನ್ಸಲ್ ಏನಂತೆ ಮಯ್ಯಾತ್ಕಾರ ಅಂತ ಹೆಸರು ಮಾಡು. ಅವ್ರ ಮಕ್ಕಳಿಗೆ ಈಗ ಇದಾಯ್ತದೆ.
ನೀರು ರೋಡು ಯಾವುದು ಮಾಡ್ಲಿಕ್ಕಿಲ್ಲ, ಎಲ್ಲ ಹೋಗ್ಬೇಕು.
ನೀರಿಗೆ ಮತ್ತೆ ಕುಡಿಯೋ ನೀರಿಗೆ, ನಡೆಯೋ ನೀರಿಗೆ ಎಲ್ಲೂ ತೊಂದರೆ ಮಾಡೋಕ್ಕಿಲ್ಲ ಅಂತ ಗೊತ್ತಿಲ್ಲ ಕಾನೂನು. ಈಸ್ಮೆಂಟ್ ಆಕ್ಟ್ ಒಳಗೆ ಬಂದ್ಬಿಡ್ತೇನೆ
ನೀವು ಈಗತ್ತು ಕಾನೂನು ಅಂತ ಹಳೆ ಕಾನೂನು ಯಾರು ಕೇಳಿದ್ರೆ? ಹಳೆ ಕಾನೂನು ಹೋದ್ರೆ ಹೋಗ್- ಯಾ- ಅಲ್ಲ.
ಯಾರಿಗೆ ಮಾತಾಡ್ತೀರಾ ನೀವು? ಯಾರಿಗೆ? ಎಚ್ಚರಿಕೆಯಿಂದ ಮಾತಾಡ್ಬೇಕು.
ಎಚ್ಚರಿಕೆ ಅಲ್ಲ.
ಬರ್ತದೆ ಎಚ್ಚರದಲ್ಲಿ ಮಾತಾಡಕ್ಕೆ.
ಹಂಗಾರೆ ಪಂಚಾಯತ್ ಬರ್ಸ್ಕೊಳ್ಳಿದಂತಕ್ಕೆ
ಬರ್ತಾ ಇದೆ, ಎಲ್ಲರ ಮನೆಗೂ ನೀರ್ ಬರ್ತಾ ಇದೆ.
ಅಲ್ಲ.
ಓಯ್, ಮನೆಯವ್ರು ಒಂಚೂರು ತಗೊಂಡು
ನೀವು ಬಪ್ರೆ
ವಿಕಾಸಿ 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 ವಿಕಾಸಿ.
ಏನು ಹೋಗಲ್ಲ, ನಿಮ್ ಜಾಗ ಏನು ಹೊತ್ಕೊಂಡು ಹೋಗೋದಿಲ್ಲ. ನೀವು ಕೋರ್ಟಿಗೆ ಹೋದ್ರು ನಾನು ಕುರ್ತಾ ಇಲ್ಲ ಅಂತ ಹೇಳಿ ಬರ್ದು ಬಿಡ್ತೀನಿ. ನಾಲ್ಕು ಎಕರೆನೂ ಹೋಗ್ತದೆ, ಸರ್ಕಾರ ತಕೊಂಡ್ಬಿಡ್ತೀನಿ ಅಷ್ಟೇ. ಒಂಚೂರು ನೀರ್ ಹೋಗೋಕ್ ಬಿಡ್ಲಿಲ್ಲ ಅಂತ ಹೇಳಿ ನೀರ್ ಹೋಗೋಕೆ ಬಿಡ್ಬೇಕು.
ನೀವು ಹಾಗೆ ಮಾಡ್ಕೊಂಡು ಹಾಗಂತಿಲ್ಲ.
ನಾನು ಏನು ಇಲ್ಲ, ನ್ಯಾಯ ಇದೆ ಅಂತಾನೆ ನಾನು ಅಲ್ಲಿ ಓಪನ್ ಮಾಡ್ತಾ ಇಲ್ಲಿ ನೀರ್ ಹೋಗ್ತದೆ.
ಯಾಕಂದ್ರೆ ನ್ಯಾಯ ಉಂಟ ಇಲ್ವೋ? ಅಲ್ಲ, ಮುಂದೆ ಇದ್ರ ಅಲ್ಲ, ನೀರು ಹೋಗಿದ್ದೆ ಮುಂದೆ ಇದು ಗತಿಯಲ್ಲ.
ಒಬ್ಬರು ಮುಂದೆ ಕಡೆ, ಒಬ್ರು ಹಿಂದೆ ಕಡೆ.
ಏನ್ ಹಣ ಇಟ್ಟು ಅದೇನ್ ರಿಪೇರ್ಮೆಂಟ್ ಮಾಡಿಸ್ಬೇಕು.
ನೋಡಿ
ನೋಡಿ, ನಾನು ಹೇಳೋದು ಮಳೆ ದಾರಿಗೆ, ಕುಡಿಯೋ ನೀರಿಗೆ ಮತ್ತೆ ಇದು ಮಳೆ ಹರ್ಕೊಂಡು
ಅಲ್ಲ, ನೀವೀಗ ಹಾಗ್ ಮಾಡಿ ನೋಡಿ, ಅದು ದರೆ ಆ ಅಲ್ಲಿ ಮಾಡ್ಬೇಕಾ, ಇಲ್ಲಿಗೆ ಕಡಿದು ಹೋದರೆ?
ಆಯ್ತು, ಅಲ್ಲೂ ಓಪನ್ ಮಾಡಿ ಕೊಟ್ಟಿತ್ತಲ್ಲ, ಅಲ್ಲೂ ಓಪನ್ ಮಾಡಿತ್ತಲ್ಲ.
ಅಲ್ಲಿ ಮತ್ತೆ ಇಲ್ಲಿ ಯಾಕೆ?
ಇಲ್ಲೂ ಹೋಗ್ಬೇಕಲ್ಲ ನೀರು. ಇಲ್ಲಂತ ನೀರಿಲ್ವಾ ಇಲ್ಲಿ?
ಅಲ್ಲ, ಹೋಗುದಿಲ್ಲ ಅಂದ್ರೆ ನೋಡಿ, ಅಲ್ಲಿ ಬೇರೆ ಇಲ್ಲಿ ಬೇರೆ.
ನೀರು ಇಲ್ಲಿ ಹೋಗ್ತಾ ಇಲ್ಲ.
ನೀವು ಗ್ಯಾರಂಟಿ ಮಾಡುವಾಗ
ಸದ್ಯಕ್ಕೆ ಇದು ಮಾಡುವ ಮೇಡಮ್, ಕಡೆಗೆ ಎಸ್ಟಿಮೇಟ್ ಮಾಡ್ಕೊಂಡು ಯಾವ
ಅಲ್ಲ ಮಾಡುತ್ತಂದ್ರೆ ನನಗೆ ನಾಳೆ
ಮಾಡಿ ಅದೊಂದು ಆಗ್ಬೇಕು. ಅಧ್ಯಕ್ಷರೇ, ಮೀಟಿಂಗ್ ಅಲ್ಲಿ ನಿರ್ಣಯ ಮಾಡಿ ಕೊಡಿ ಅದೊಂದು.
ಮೀಟಿಂಗ್ ಅಲ್ಲಿ ನಿರ್ಣಯ
ನಿರ್ಣಯ ಮಾಡಿ ನಾನು ಬರ್ಕೊಡಿ.
ನಿರ್ಣಯ ಮಾಡಿ ಕೊಡಿ.
ಆ ಜಾಗ ಇದು ಅದು ಅದು.
ಕಾರಂತ್ರೆ, ನಿರ್ಣಯ ಮಾಡಿ ಕೊಡ್ತಾರೆ ಆಯ್ತಾ? ಈಗ ನಾಡ್ದು ಮೀಟಿಂಗ್
ಅವರಿಗೆ ನಾನು ಹೇಳ್ತೇನೆ.
ಅಲ್ಲ ಅಲ್ಲ ಅಧ್ಯಕ್ಷ,
ಅಲ್ಲ ಅದ್ರಾಗೆ ಮಾಡು.
ಬೇಕು.
ಅದಕ್ಕೆ ಏನ್ ಗೊತ್ತಾ, ನಿರ್ಣಯ ಮಾಡಿ.
ಈಗ
ಇಪ್ಪತ್ತನೇ ತಾರೀಕಿನೊಳಗಡೆ ಕೊಡುವ ನೀವು. ಅಂದ್ರೆ ಮೀಟಿಂಗ್ ಆಗೋದು
ಮತ್ತೆ ಅದು ಒಂದ್ ಏನ್ ಗೊತ್ತಾ,
ಈಗ ನಿಮ್ಗೆ ಆಚೆ
ಒಳ್ಳೆ ಆ ಜಾಗದಾಗೆ ಆಚೆಗೆ ಹೋಗ್ಬೇಕು.
ಅಲ್ಲ, ಅದು ಸೈಟ್ ಆ ತೋಡಿ ಕೊಡುತ್ತಾವ, ನೀವು ಮೊದಲೆಲ್ಲೋ
ಸೈಟ್ ಅಂದ್ರೆ ಗಾಡಿ ನೋಡಿ, ನೀವು ಹಿಂದೆ ಸಲ ಹೇಳ್ತೇನೆ ಹೋಗಿ ಅಲ್ಲ, ಇಲ್ಲ ಮರ ಪೂರ್ಣ ಹೋಗ್ತದೆ.
ಮಾಡೋ ಹಾಗಿಲ್ಲ. ಅದನ್ನ ಮತ್ತೆ ಅದೇನ್ ತೀರ್ಮಾನ ಮಾಡ್ಬೇಕು, ಅದನ್ನ ಮ- ಮಳೆ ತಕ್ಷಣ ನಿಲ್ತಿದ್ದಂಗೆ ಆ ಕಡೆ ಆಗ್ತದ ಈ ಕಡೆ ಆಗ್ತದ ನೋಡ್ಬಿಟ್ಟು ನೀವು ಮಾಡ್ಬೇಕು.
ಅಲ್ಲ, ಆ ಸೈಡ್ ಅಂತವ್ರು ಇದ್ ಮಾಡ್ಕೊಂಡಿದ್ರು, ಅಲ್ಲೇ ಮಾಡುವ.
ಹಾ ಸರಿ.
ನಿರ್ಣಯ ಮಾಡಿ ಕೊಟ್ಬಿಡಿ ಮೇಡಮ್.
ಆಯ್ತಾ?
ನಿರ್ಣಯ ಮಾಡಿ ಫೈನಲ್ ಮಾಡಿ.
ಹೊಸ ವರ್ಷ ಇದನ್ನ ನಾವು ಇದ್ ಮಾಡೋಕ್ಕಾಗಲ್ಲ, ಒಂದು ಶಾಶ್ವತ ಪರಿಹಾರಕ್ಕೆ ನೀವು
ಅಲ್ಲಿ ಹೋಗ.
ಮತ್ತೊಂದು ಐದಾರು ಜನ ಈಗ ಮತ್ತೆ
ಹೋದ್ರೆ ಅದೇ ನಾವು ಬರ್ತಾವ್ರೆ, ಅದೇ ಇನ್ನೊಬ್ರು ಇದ್ದಾರೆ, ಅವ್ರಿಗೆ ಯಾಕಂದ್ರೆ ಮಾಡ್ತಾ ಇದ್ದಲ್ಲ.
ಮನೆ ಒಳಗೇನು
ಇಲ್ಲಿ ಇದ್ರ ಮೇಲೆ ಆ ರೀತಿ.
ಅಲ್ಲ, ಸ್ವಲ್ಪ ಸ್ವಲ್ಪ ಮಾಡ್ತಾ ಈಗ ಹಂತ ಹಂತ ಮಾಡಿ ಬಿಡ್ತು ಅಂತ ಹೇಳ್ದಲ್ಲ.
ನಿಮಗೆ ಸ್ವಲ್ಪನೇ ಬರೋದೀಗ, ಇನ್ ಬರೋದೇ ಇಲ್ಲ, ನನ್ನ ಜಾಗದಲ್ಲೇ ಹೋಗ್ತದೆಲ್ಲ.
ನಿಮ್ಗೆ ಏನಾದ್ರು ಒಂದು ಇಲ್ಲಿ ನಿಂತ್ಕೊಂಡಿದ್ದಂಗೆ ಒಂದು ಮಾಡ್ಲಕ್ ಬಿಟ್ರೆ ಅದು ತಗ್ಗು ತಗ್ಗೇ ಇತ್ತು. ಅದೇ ನಂಗೆ ಏನಾದ್ರು ಕೀಸಿ ಹೋದ ಈಗಲೂ ಕೀಸಿ ಹೋದ ಇನ್ನು ತೋಡೆ ನೀರು ಮರ್ಗಿ ಹಾಪು.
ಮನೆಯೆಲ್ಲ ಇಲ್ಲ ಐತಿ.
ಇದು ಇದು ಹಾಗೆ ಇದು ಇದು ಬೇರೆ ಗೋಲೆ ಅಂತ ಇಲ್ಲಿ ಇಲ್ಲ ಇತ್ತು. ತಗ್ಗಿದ್ದಲ್ಲಿ ಹೋಗ್ತಿತ್ತು. ಇಲ್ಲೆಲ್ಲ ಮನೆ ಮಾಡ್ಕೊಂಡ್ರೆ ಮನೆ ಅವ್ರವ್ರ ಅವ್ರವ್ರ ಬೇರೆ ಮಾಡ್ಕೊಂಡ್ರೆ ಕಡೆ ನೀರು ಎಲ್ಲಿ ಹೋಗೋದು ಅಂತ
ಈಗ ಆ ರೀತಿ ಏನಾದ್ರು ಒಂದ್
ಯಾರು ಯಾರು ಊಟ ಇಲ್ಲ.
ನೀವು ಇಲ್ಲ ಬಹುಶಃ.
ನಾವು ಬೆಳಗ್ಗೆಯಿಂದ ಇಲ್ಲೇ ಇದ್ದೀವಿ.
ಆಯ್ತು, ನನ್ಗಂದ್ರೆ ಅವ್ನ್ ಫೋನ್ ಮಾಡಿದ್ರು ನಾ ಬರ್ತಿದ್ದೆ. ಅವ್ನ್ ಮೀಡಿಯಾದಾಗ ಹಾಕನಲ್ಲ, ಎಲ್ಲಿದ್ದೀರಿ ಶಾಸಕರೇ ಅನ್ಕೊಂಡ. ನಾ ತಹಶೀಲ್ದಾರಿಗೆ ಹೇಳ್ದೆ, ಒಂದ್ಸತಿ ಹೋಗಿ ನೀ ದಾಮು ಏನೋ ಬಳಕೊತ್ತಿದ್ದ ಅರ್ಜೆಂಟ್ ಅಂತಲ್ಲಿ ಎಲ್ಲಿ ಹೇಳ್ದೆ, ದಾಮು ಹೇಳು ಮತ್ತೆ ಇದೆ.
ಮೂಲ ತೋಡು ಇದೆ ಸರ್, ಆ ತೋಡಿಗೆ ಟಚ್ ಐತಿ.
ಅಲ್ಲ, ಎಲ್ಲಿಂದ ಎಷ್ಟು?
ಅಲ್ಲಿ ಆಗೋದಿಲ್ಲ ಅಂದ್ರೆ
ತಹಶೀಲ್ದಾರಿಗೆ ಹೇಳ್ದೆ, ತಹಶೀಲ್ದಾರ್ ಈಗ ಹೋಗಿ ಬಿಡಿಸಿ ಕೊಡ್ತೆ ಅಂದ್ರೆ ಈಗ ಒಂದ್ಸತಿ ಬಿಡಿಸ್ತೆ, ಬಟ್ ಏನಂತೇಳಿ ಐಕಂದಿರಿ ನಿಮ್ಗೆ ಏನೋ ಸಜೆಸ್ಟ್ ಮಾಡ್ತೇನೆ.
ಅದೀಗ ನಾಲ್ಕೈದು ವರ್ಷ ಸಮಸ್ಯೆ ಸರ್ ಅದು. ಅಲ್ಲಿ ಏನಂದ್ರೆ ಈಗ ತಾಲೂಕ್ ಪಂಚಾಯತ್ ಮುಂಚೆ ಫಂಡಿನ ಇದರ ಮೇಲೆ ನಾವು ಅಲ್ಲಿ ಓಪನ್ ಮಾಡಿಸಿದ್ವಿ. ತಹಸೀಲ್ದಾರ್ ಕಿರಣ್ ಗೋರ ಇರುವಾಗ ಆದೇಶ ಬಂದಾಗ ಅದನ್ನ ಓಪನ್ ಮಾಡಿಸಿದ್ರು.
ಹೌದು, ಈಗ ರಸ್ತೆಗೆ ಚರಂಡಿ ಒಂದು ಬಿಡಿಸಿ ಕೊಡು ಫಸ್ಟ್ ಜಾಗೆ ಗಡು ಅಂತಾರಲ್ಲ, ಬಾಯಿಗಡು ಬೇಕಲ್ಲ.
ಅದನ್ನ ಅಲ್ಲೇ ಅವ್ರ ಜಾಗದಲ್ಲಿ ಮಾಡಿದ್ರು.
ಈಗ ಮಾಡತ್ತೆ ಸರಿ ತಮ್ದ ನೀವು.
ಹೌದೌದು.
ಈಗ ಇವ್ರನ್ನ ಹೇಳುದು, ಈಗ ಅಲ್ಲಿ ಮುಂಚೆ ಸರಿ ಇದ್ದ ಅವ್ರು ತಗೊಂಬಂದು ಒಂದ್ ಲೋಡ್ ಮಣ್ಣು ಹಾಕಿ
ಮಣ್ಣು ಹಾಕಿ ನನ್ ಜಾಗದಲ್ಲಿ ಮಾಡ್ಬೇಡಿ, ಒಂದ್ ವರ್ಷ.
ಅವ್ರು ಹೇಳೋ ಪಾಯಿಂಟ್ ಅಂತ ನನ್ ಜಾಗದಾಗ ಇರ್ಲಿಲ್ಲ, ಮೊದ್ಲಿಂದ ಇರ್ಲಿಲ್ಲ, ಈ ಮನೆ ಅಡಿಯೇ ಇದ್ದಿದ್ದು ಅಂತ ಹೇಳುವಂತದ್ದು.
ಅದಕ್ಕೆ ಈಗ ಅವ್ರ ಹತ್ರ ಹೇಳಿ ಅವ್ರು ಹೇಳೋದೇನಂದ್ರೆ ಈಗ ಸದ್ಯಕ್ಕೆ ಹಾಗಾದ್ರೆ ಒಂದು ನೀವು ಪಂಚಾಯತಿಯಿಂದ ಅಲ್ಲಿಂದ ಅಲ್ಲಿಗೆ ರಿವೆಟ್ಮೆಂಟ್ ಮಾಡಿ ಕೊಡೋದಾದ್ರೆ ಒಂದ್ ವರ್ಷ ಅವಕಾಶ ಕೊಡ್ತೀವಿ ಈಗ. ಅದಾದ ನಂತರ ನೀವು ಮಾಡ್ಲಿಲ್ಲ ಅಂದ್ರೆ ಆ, ಏನ್ ಹೇಳಿ ಅಂತ ನಿರ್ಣಯ ನೀವು ಮಾಡ್ಕೊ ಕೊಡ್ಬೇಕು ಪಂಚಾಯತಿಯಿಂದ. ಆಮೇಲೆ ಅವರು ಆಯ್ತು, ಅದನ್ನು ನಿರ್ಣಯ ಮಾಡಿ ನಿಮಗೆ ಕೊಡ್ತೀವಿ. ಒಂದು ವರ್ಷ ಪಂಚಾಯತಿ ಅನುದಾನದಲ್ಲಿ ಆಗುದಿಲ್ಲ. ಎಮ್ ಎಲ್ ಅವರಿಗೆ ಒಂದು ರಿಕ್ವೆಸ್ಟ್ ಕೊಡ್ತೀವಿ, ಮತ್ತೆ ಎಂ ಪಿ ಅವರಿಗೆ ಕೊಟ್ಟು ಅವ್ರದ್ದು ಅನುದಾನದಲ್ಲಿ ಯಾವ್ದಾದ್ರು ಇಲ್ಲಿಂದ ಅಲ್ಲಿವರೆಗೆ ಆದ್ರೆ ಅನುಕೂಲ ಆಗುತ್ತೆ ನಮ್ಮ.
ಗ್ರಾಮ ಪಂಚಾಯತಿಯ ಮಾವಿನಕಟ್ಟೆ ರಸ್ತೆಯ ಬದಿಯಲ್ಲಿ ಶ್ರೀಕೃಷ್ಣ ಕಾರಂತರ ಜಾಗದಲ್ಲಿ ಸಾವಿರದ ಒಂಬೈನೂರ ಇಪ್ಪತ್ತೊಂದರಲ್ಲಿ ನಾವು ಪಂಚಾಯತಿನ ಒಂದು ಎಪ್ಪತ್ತೈದು ಸಾವಿರ ಕೆಲಸ ಇಲ್ಲಿ ಮಾಡಿದ್ದೇವೆ.
ಎಲ್ಲ ಬೋರ್ಡ್ ಇದೆಲ್ಲ ಬೋರ್ಡಿ.
ಅದು ಅವರು ಅವರ ದಾರಿ ಜಾಗದಲ್ಲಿ ರಸ್ತೆ ಮಾಡಲಿಕ್ಕೆ ಮತ್ತು ಪೈಪ್ಲೈನ್ ಮಾಡಲಿಕ್ಕೆ ಬರೆದು ಕೊಟ್ಟಿದ್ದಾರೆ.
ಅವ್ರು ಮಾಡ್ಕೊಳ್ಳಿ, ನಮಗೆ ನಾವು ಮಾಡ್ಕೊಳ್ಳಿ.
ನಮ್ಮ ಜಾಗದಲ್ಲಿ ಏನೂ ತೊಂದರೆ ಇಲ್ಲ ಅಂತ ಕೊಟ್ಟಿದ್ದಾರೆ. ಅದೇ ರೀತಿ ನಾವು ಎಪ್ಪತ್ತೈದು ಸಾವಿರ ಕೆಲಸ ಇಲ್ಲಿ ಮಾಡಿದ್ದೇವೆ. ಅದೇ ಈಗ ಮುಂದಿನಲ್ಲಿ ಈಗ ಯಾವ ಗಂಗಾ ಗಂಗಾ ಪೂಜಾರ್ತಿ ಮನೆ ಇವತ್ತು ನಿನ್ನೆ ನೋಡುವಾಗ ಫುಲ್ಲು ತುಂಬಿ ಹೋಗಿದೆ. ಕಾರಣ ಅವರು ಆ ದಾರಿಯನ್ನು ನೀರು ಹೋಗುವ ಇದನ್ನು ಮಣ್ಣಾಕಿ ಬ್ಲಾಕ್ ಮಾಡಿದ್ದಾರೆ. ಆ ಉದ್ದೇಶದಿಂದ ಅದು ಅವ್ರ ಮನೆ ಮುಳು ಬೀಳುವ ಪರಿಸ್ಥಿತಿಯಲ್ಲಿ. ಅದೇ ರೀತಿ ನಾವೀಗ ತಹಸೀಲ್ದಾರಿಗೆ ನಾವು ಬೆಳಗ್ಗೆ ನಾನು ಮಾತಾಡಿ ಅವರು ಅದೇ ಕೂಡಲೇ ಸ್ಪಂದನೆ ಮಾಡಿದ್ದಾರೆ. ಬಂದು ಇಲ್ಲಿ ಸ್ಪಾಟಿಗೆ ಬಂದು ಎಲ್ಲ ಜಾಗವನ್ನು ನೋಡಿ ಅದನ್ನು ಎಲ್ಲ ತೆರವನ್ನು ಬಂದ್ ಮಾಡಿದ ಜಾಗವನ್ನೆಲ್ಲ ತೆರವುಗೊಳಿಸಿ ನೀರಿಗೆ ಹೋಗಲು ಅವಕಾಶ ಮಾಡಿ ಕೊಟ್ಟಿದ್ದಾರೆ. ಈ ಅದೇ ರೀತಿ ಮುಂದೂ ಒಂದು ಕಡೆಯಲ್ಲಿ ಮೋರಿ ಬ್ಲಾಕ್ ಆಗಿದೆ. ಅದನ್ನು ಸುಮ್ಮನೆ ಅದು ಸರ್ಕಾರಿ ಜಾಗ ಇರುವುದರಿಂದ ಅದನ್ನು ಕೂಡ ಅವರು ತೆರವುಗೊಳಿಸಲಿಕ್ಕೆ ಸಹಕಾರ ಮಾಡೋದನ್ನು ಸಹ ಅದನ್ನು ಸಹ ಕೂಡ ನಾವು ತೆರವುಗೊಳಿಸಿದ್ದೇವೆ. ಅದೇ ರೀತಿ ಮುಂದಿನ ದಿನದಲ್ಲಿ ನಾವು ಇನ್ನೂ ಅವರು ಕಾರಂತರು ಹೇಳಿದಾಗೆ ಯಾವ ಕಡೆ ಅವರು ಜಾಗ ಬಿಡ್ತಾರೆ ಆ ಕಡೆ ಅದನ್ನು ಪಂಚಾಯತಿಯಿಂದ ರಿಬಿಟ್ ಮಾಡುವಂಥ ವ್ಯವಸ್ಥೆ ಮಾಡ್ತೇವೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳುತ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ಅಲ್ಲ,
ಬರಲಿ ಬರಲಿ ತೊಂದರೆ ಇಲ್ಲ.
ನಾನು ನಿಮಗೆ ಹೇಳಿದ್ದು
ಮಂಜುನಾಥ ಮಾವಿನಕಟ್ಟೆ ಅಂತೇಳಿ ಸಾಧಾರಣ ಒಂದು ಐದಾರು ವರ್ಷದಿಂದ ಇಲ್ಲಿ ಒಂದು ನೀರು ಹರಿದು ಹೋಗುವ ಸಮಸ್ಯೆ ಇತ್ತು. ಅದು ಈ ಸಮಸ್ಯೆಯನ್ನು ಯಾವಾಗಲೂ ನಾವು ಗ್ರಾಮ ಪಂಚಾಯತಿಗೂ ತಹಸೀಲ್ದಾರಿಗೂ ತರ್ತಾ ಇದ್ದೇವೆ. ಇದು ನಿನ್ನೆ ವಿಪರೀತ ಮಳೆಯಿಂದಾಗಿ ಗಂಗಾ ಪೂಜಾರ್ತಿಯವರ ಮನೆಯ ಒಳಗಡೆಯಿಂದ ನೀರು ಪಾಸಾಗುವುದನ್ನು ಪಬ್ಲಿಕ್ ನೆಸ್ಟ್ ಅವರಿಗೆ ನಾವು ತಿಳಿಸಿದ್ದೇವೆ. ಅವರು ಜನರ ಸ್ಪಂದನೆಗೆ ವರದಿಯನ್ನು ಮಾಡಿದ್ದಾರೆ. ಈ ವರದಿಯನ್ನು ನೋಡಿ ತಹಸೀಲ್ದಾರರು ಮತ್ತು ಗ್ರಾಮ ಪಂಚಾಯತಿಯವರು ಸ್ಥಳಕ್ಕೆ ಆಗಮಿಸಿ ಇದನ್ನು ಕೂಡಲೇ ತೆರವುಗೊಳಿಸಿದ್ದಾರೆ. ಅದಕ್ಕೆ ಪೊಲೀಸ್ ಇಲಾಖೆಯವರು ಇದಕ್ಕೆ ಸ್ಪಂದನೆ ನೀಡಿದ್ದಾರೆ.
ನಿಮಗೆ ಅವರು ಕೇಳಿದ್ದಕ್ಕೆ ನಾನು ಈಗ ಬಿಟ್ಟಿದ್ದೆ. ಆಮೇಲೆ ಈ ಜಾಗದ ದಕ್ಷಿಣದಲ್ಲಿ ಹೋಗ್ತಾ ಇರುವ ನೀರನ್ನು ಇವರು ಬಲಾತ್ಕಾರವಾಗಿ ನಮ್ಮ ಜಾಗದಲ್ಲಿ ಬಿಟ್ಟಿದ್ದಾರೆ. ಮುಂದೆ ಇವರ ಜಾಗದಲ್ಲಿ ಈಗ ಅನಾನುಕೂಲ ಮನೆ ಕಟ್ಟಿದ್ರಿಂದ ಈಗ ನಮ್ಮ ಜಾಗದಲ್ಲಿ ಸ್ವಲ್ಪ ಬಿಡುತ್ತೆ. ಆಮೇಲೆ ಮುಂದೆ ಇವರ ಜಾಗದಲ್ಲೇ ತೋಡು ಮಾಡಿ ರಿವಿಟ್ಮೆಂಟ್ ಮಾಡಿ ಇದಕ್ಕೆ ಅವಕಾಶ ಅವ್ರು ಕೊಡಬೇಕು, ಆ ರೀತಿ ಮಾಡಬೇಕು.
ಅದ ಅಂದ್ಕನೆ ಬಟ್ ಈಗ ಒಂದು ಶಾಶ್ವತ ಏನಾದ್ರು ದಾರಿ ಕಾಣಿ. ಈಗ ಈ ಅನುದಾನ ಬರ್ತದೆ ಅಂತ ಇಲ್ಲ, ಬಟ್ ಏನಾದ್ರು ಒಂದು ಟ್ರೈ ಮಾಡು. ಬಟ್ ಅದನ್ನ ಬಚ್ಕೊಂಬೇಡಿ ಅಂದ್ರೆ ಬೇರೆ ಮುಖ್ಯ ಭಟ್ರ ಜಾಗ ಅಂದ್ರಲ್ಲ. ಇಲ್ಲ.
ಇಲ್ಲೊಂದು ತೋಡಿ.